ಕೆಳಗಿನ ಚಿತ್ರಗಳಲ್ಲಿ ಭಿನ್ನರಾಶಿಗಳ ಎಷ್ಟನೆಯ ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ ಅಂತ ಕೇಳ್ಯಾರ. ಇಲ್ಲಿ ನೋಡ್ರಿ, ಒಂದನೇ ಚಿತ್ರದೊಳಗ ಮೂರನೇ ಎರಡಕ್ಕ, ಎರಡನೇದ್ರೊಳಗ ನಾಲ್ಕನೇ ಎರಡಕ್ಕ, ಇನ್ನ ಮೂರನೇದ್ದು ಎಂಟನೇ ಐದಕ್ ಬಣ್ಣ ಹಚ್ಚೈತಿ. ಡಿ ಹನ್ನೆರಡನೇ ಏಳಕ್ ಬಣ್ಣ ಹಚ್ಚೈತಿ. ಇ ಒಂದು ಎರಡು ಮೂರು ನಾಲ್ಕು ಐದು, ಐದು ಮೂರ್ಲೆ ಹದಿನೈದು ಅಂದ್ರ ಹದಿನೈದನೇ ಏಳಕ್ ಬಣ್ಣ ಹಚ್ಚೈತಿ. ಇಲ್ಲೇ ಒಟ್ಟು ಭಾಗಗಳು ಹದಿನೆಂಟದವು, ಆರಕ್ ಬಣ್ಣ ಹಚ್ಚೈತಿ. ನೆಕ್ಸ್ಟ್ ಆರನೇದ್ ನೋಡ್ರಿ, ಬಿಟ್ಟ ಜಾಗ ತುಂಬಿರಿ ಅಂತ ಹೇಳ್ಯಾರ. ಹದಿನೆಂಟನೇ ಒಂದರಲ್ಲಿ ಛೇದ ಎಂಟಾಗೈತಿ, ಐದನೇ ಎರಡರಲ್ಲಿ ಅಂಶ ಎರಡು, ಮೂರು ಎನ್ನುವುದು ಒಂದು ಬೈ ಮೂರು ಭಿನ್ನರಾಶಿಯ ಛೇದ ಆಗೈತಿ. ಛೇದ ಒಂದು ಎನ್ನುವುದು ಒಂದು ಬೈ ಐದು ಭಿನ್ನರಾಶಿಯ ಅಂಶ ಆಗಿದೆ. ಹೌದು, ಭಿನ್ನರಾಶಿಯಲ್ಲಿ ಛೇದವನ್ನ ಅಂಶದ ಕೆಳಗೆ ಗೆರೆ ಎಳೆಯುವುದರ ಮೂಲಕ ಬೇರ್ಪಡಿಸುತ್ತೇವೆ. ಇಲ್ಲೇ ಅಂಶದ ಅಂತ ಬರ್ಬೇಕು, ಅಂಶದ ಕೆಳಗೆ ಗೆರೆ ಎಳೆಯುವುದರ ಮೂಲಕ ಬೇರ್ಪಡಿಸಲ್ಪಟ್ಟಿದೆ ಅಂತ. ನೆಕ್ಸ್ಟ್ ಏಳನೇದ್ ನೋಡ್ರಿ, ಕೆಳಗಿನ ಚಿತ್ರಗಳಲ್ಲಿ ಚಿತ್ರದಲ್ಲಿ ಬಣ್ಣ ಹಚ್ಚಿರುವ ಭಾಗವನ್ನ ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ. ಇಲ್ಲಿ ನೋಡ್ರಿ, ಒಟ್ಟು ಐದು ಭಾಗಗಳದವು. ಐದು ಭಾಗಗಳನ್ನ ಒಟ್ಟು ಭಾಗಗಳನ್ನ ಛೇದದೊಳಗ, ಬಣ್ಣ ಹಚ್ಚಿದ ಭಾಗವನ್ನ ಅಂಶದೊಳಗ ಹೇಳ್ತೀವಿ. ಇದು ಐದನೆಯ ಒಂದು. ಇನ್ನ ಇಲ್ಲೇ ನಾಲ್ಕು ಭಾಗಗಳದವು, ಒಟ್ಟು ಭಾಗಗಳು ನಾಲ್ಕು, ಬಣ್ಣ ಹಚ್ಚಿದ್ದು ಎರಡಕ್ಕ. ಇನ್ನ ಈ ಚಿತ್ರವನ್ನು ನೋಡಿದಾಗ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು, ಒಟ್ಟು ಭಾಗಗಳು ಹನ್ನೆರಡು, ಬಣ್ಣ ಹಚ್ಚಿರೋ ಭಾಗ ನಾಲ್ಕು. ಇನ್ನು ಇಲ್ಲಿ ನೋಡಿದ ತಕ್ಷಣ ಗೊತ್ತಾಗುತ್ತಾ, ಐದು ಭಾಗಗಳದವು, ಆರು ಭಾಗಗಳದವು, ಸಾರಿ ಆರು ಭಾಗಗಳದ ಒಟ್ಟು ಮೂರು ಭಾಗಕ್ಕ ಬಣ್ಣ ಹಚ್ಚಿದೆ. ಇನ್ ಇದನ್ನ ನೋಡ್ರಿ, ಈ ಕಡೆ ಒಂದು ಎರಡು ಮೂರು ನಾಲ್ಕು, ಈ ಕಡೆ ಐದು, ಅಂದ್ರ ಒಟ್ಟು ಭಾಗಗಳು ಒಂಬತ್ತಾಯ್ತು. ಎಷ್ಟು ಭಾಗಕ್ಕ? ನಾಲ್ಕು ಭಾಗಕ್ಕೆ ಬಣ್ಣ ಹಚ್ಚಾರ, ಒಂಬತ್ತನೆಯ ನಾಲ್ಕು ಅಂತ. ನೆಕ್ಸ್ಟ್ ಎಂಟನೇದ್ ನೋಡ್ರಿ, ಕೆಳಗಿನ ಪ್ರತಿಯೊಂದರಲ್ಲಿ ಬಣ್ಣ ಹಚ್ಚಿರುವ ಭಾಗವನ್ನ ಭಿನ್ನ ರಾಶಿಯಲ್ಲಿ ಬರೆಯಿರಿ ಅಂತ ಹೇಳ್ಯಾರ. ಒಟ್ಟು ಎಲೆಗಳ ಸಂಖ್ಯೆ ಎಷ್ಟೈತಿ? ಒಟ್ಟು ಏಳು ಎಲೆಗಳ ಸಂಖ್ಯೆ ಅದಾವು. ಅದ್ರೊಳಗ ನಾಲ್ಕಕ್ ಬಣ್ಣ ಹಚ್ಚೈತಿ, ಅಂದ್ರ ನಾಲ್ಕು ಬೈ ಏಳು ಅಂತ, ನಾಲ್ಕು ಬೈ ಏಳು. ಇನ್ನು ಇಲ್ಲೇ ಒಟ್ಟು ಚಿತ್ರಗಳು ಒಂಬತ್ತದವು. ಎರಡಕ್ಕೆ ಕೆಂಪು ಬಣ್ಣ ಹಚ್ಚೈತಿ, ಎರಡು ಬೈ ಒಂಬತ್ತು ಅಂತ. ಇಲ್ಲಿ ನೋಡ್ರಿ, ದಳಗಳ ಸಂಖ್ಯೆ ಕೊಟ್ರ ಒಟ್ಟು ಮೂರು ಆರು ಆರು ನಾಲ್ಕು ಹತ್ತು, ಹತ್ತದವು. ಒಟ್ಟು ಒಟ್ಟು ಭಾಗಗಳನ್ನ ಛೇದದೊಳಗೆ ಬರ್ತೀವಿ, ಹತ್ತು ಭಾಗಗಳು, ಬಣ್ಣ ಹಚ್ಚಿರೋದು ಏಳಕ್ಕ. ನೆಕ್ಸ್ಟ್, ಉದಾಹರಣೆಯಂತೆ ಭಿನ್ನ ರಾಶಿಗಳಿಗೆ ಬಣ್ಣ ಹಚ್ಚಿರಿ.